ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ತನ್ನನ್ನು ತಾನು ನೋಡ್ಕೊಳ್ತಕ್ಕಂಥದ್ದು ಹೇಗೆ, ನೋಡ್ಕೊಳ್ಳೋದು ಅಂದ್ರೆ ಆತ್ಮಸ್ವರೂಪದ ಸ್ಥಿತಿಯನ್ನ ತನ್ನನ್ನು ತಾನು ಗಮನಿಸ್ತಕ್ಕಂಥದ್ದು ಹೇಗೆ, ತನ್ನನ್ನು ತಾನು ಕಂಡ್ಕೊಳ್ತಕ್ಕಂಥದ್ದು ಹೇಗೆ, ತನ್ನ ಆತ್ಮಸ್ವರೂಪವನ್ನ ತಾನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾವೊಬ್ಬ ಮನುಷ್ಯ ಇಡೀ ಪೂರ್ಣ ದೇಶಾದ್ಯಂತ ಸುತ್ತಿದರು, ಪ್ರಪಂಚಾದ್ಯಂತ ಅಲೆದಾಡಿದ್ರು, ಎಲ್ಲ ತಿರುಗಿದ್ರು ಕೂಡ ಮನುಷ್ಯ ಸ್ವರೂಪ ಎಂಬತಕ್ಕಂಥದ್ದೇನಿದೆ, ಆ ಮನುಷ್ಯನಿಗೆ ಒಂದು ಖಜಾನೆ ಅಂದ್ರೆ ಆ ಮನುಷ್ಯನ ಸ್ವಯಂ ಆಗಿರ್ತಾನೆ. ಇಡೀ ಲೋಕವೆಲ್ಲವನ್ನು ಕೂಡ ಸುತ್ತಿಕೊಂಡು ಬಂದಂತಹ ಸಂದರ್ಭದಲ್ಲೂ ಕೂಡ ನಗಣ್ಯದ ಸ್ಥಿತಿ ಜ್ಞಾನ ಪ್ರಾಪ್ತಿ. ಏಕೆಂದ್ರೆ ಎಲ್ಲಿಯವರೆಗೆ ತನ್ನ ನಿಗೂಢ ಜಗತ್ತನ್ನ, ತನ್ನ ರಹಸ್ಯ ಬದುಕನ್ನ ಈ ಮನುಷ್ಯ ಎಂಬತಕ್ಕಂತಹ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂತಹ ಅದ್ಭುತ ದಿವ್ಯ ಯಂತ್ರದ ಬಗ್ಗೆ ಮನುಷ್ಯ ತಿಳಿಯುವುದಿಲ್ಲ, ಅಲ್ಲಿಯವರೆಗೂ ಇಡೀ ಪ್ರಪಂಚಾದ್ಯಂತ ಅಲೆದರೂ ಕೂಡ, ಆ ಮನುಷ್ಯ ಏನು ತಿಳಿಯದಂತಹ ಮುಗ್ಧ ಜೀವ. ಯಾಕೆ? ಯಾವಾಗ ತನ್ನನ್ನ ತಾನು ತಿಳಿದೊಡೆ ಬ್ರಹ್ಮಾಂಡವನ್ನು ತಿಳಿದೊಡೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ. ಹಾಗಿದ ಮೇಲೆ ಪಿಂಡವನ್ನ ಅರಿತೊಡೆ ಬ್ರಹ್ಮಾಂಡವನ್ನ ಅರಿತಂತೆ, ಪಿಂಡವನ್ನ ಅರಿತೊಡೆ ಬ್ರಹ್ಮಾಂಡವನ್ನ ಅರಿತಂತೆ. ಹಾಗಿದ ಮೇಲೆ ಯಾವಾಗ ಮನುಷ್ಯ ಸ್ವಯಂ ತನ್ನನ್ನ ತಾನು ತಿಳಿದುಕೊಳ್ಳುವುದಿಲ್ಲ, ಅಲ್ಲಿಯವರೆಗೂ ಬ್ರಹ್ಮಾಂಡವನ್ನು ಕೂಡ ತಿಳಿಯುವುದಿಲ್ಲ. ಯಾವಾಗ ಬ್ರಹ್ಮಾಂಡವೆಲ್ಲವನ್ನು ಕೂಡ ದೇಶ ದೇಶವನ್ನು ಎಲ್ಲಾ ಪರ್ಯಟನೆಯನ್ನು ಮಾಡ್ಕೊಂಡು ಬರ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು, ತಿಳ್ತಕ್ಕಂಥದ್ದು, ನಾನಿಷ್ಟು ದೇಶ ಸುತ್ತಿದ್ದೇನೆ, ಇಷ್ಟು ಗೊತ್ತು ಅಂದ್ರೆ ಆ ದೇಶ ಸುತ್ತಿರುವ ಬಗ್ಗೆ ಜ್ಞಾನ ಇರುತ್ತಿಲ್ಲ ಅಂದವ್ರು ಯಾರು? ಆದರೆ ತನ್ನನ್ನ ತಾನು ತಿಳಿಯಲು ಬೇಕಾಗಿರ್ತಕ್ಕಂಥದ್ದೇನು? ತನ್ನನ್ನ ಇಣಿಕಿ ನೋಡ್ತಕ್ಕಂಥದ್ದು ಹೇಗೆ? ಜ್ಞಾನ ವಿಭಾಗದ ಮೂಲಕ, ಧ್ಯಾನ ವಿಭಾಗದ ಮೂಲಕ. ತನ್ನನ್ನ ತಾನು ಅರಿಯಲಿಕ್ಕೆ ಬೇರೆ ಅನ್ಯ ಮಾರ್ಗವೇ ಇಲ್ಲ. ಗುರುವಿನ ಬಲದಿಂದ, ಗುರುವಿನ ಮಾರ್ಗದರ್ಶನದಿಂದ, ಗುರುವಿನ ಕೃಪೆಯಿಂದ. ಆ ಗುರು ಸೂಕ್ಷ್ಮ ಶಕ್ತಿಯಾಗಿರ್ಬೋದು, ದೈವಶಕ್ತಿ ಆಗಿರ್ಬೋದು, ಅಥವಾ ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ದೇಹರೂಪದ ಮನುಷ್ಯರು ಆಗಿರಬಹುದು ಗುರುವಿನ ರೂಪದಲ್ಲಿ. ಅವರ ಮಾರ್ಗದರ್ಶನದಿಂದ, ಕೃಪೆಯಿಂದ ನಿಮ್ಮನ್ನ ನೀವು ಅರಿತಕ್ಕಂಥ ಕಾರ್ಯವನ್ನ ಮಾಡಿದರೆ, ಗುರುವಿಲ್ಲದೆ ಗುರಿ ಇಲ್ಲ, ಗುರಿ ಇದ್ದರೂ ಗುರುವಿಲ್ಲದಿದ್ದರೆ ಅದಕ್ಕೆ ಫಲ ಇಲ್ಲ.
ಗುರಿ ಮುಂದೆ ಗುರು ಹಿಂದೆ, ಗುರು ಹಿಂದೆ ಗುರಿ ಮುಂದೆ ಇದ್ದಂತಹ ಪಕ್ಷದಲ್ಲಿ ಯಶಸ್ಸನ್ನ ಪಡೀಲಿಕ್ಕೆ ಸಾಧ್ಯವಿದೆ. ಹಾಗಿದ ಮೇಲೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಮ್ಮ ಪೂರ್ವಜರು ಹೇಳಿದ್ದೇನು ಸುಮ್ಮನೆ ಅಲ್ಲ, ಅವರು ಅರ್ಥಗರ್ಭಿತವಾದಂಥ ಒಂದು ಮಾತನ್ನ ಹೇಳಿದ್ದಾರೆ. ಅಂದ್ರೆ ಅವರು ಆತ್ಮ, ಪರಮಾತ್ಮ, ಸೃಷ್ಟಿ, ಈ ಕರ್ಮ, ಕರ್ಮಫಲ, ಕಾರ್ಯ ಯಾವ ರೀತಿಯಾಗಿ ಘಟನೆಗಳು ನಡೀತಾವೆ, ನಾವೇನು ಎಂಬತಕ್ಕಂಥದ್ದನ್ನ ಪೂರ್ಣ ಅರಿತವರಾಗಿದ್ದರು. ಎಲ್ಲಿಯವರೆಗೆ ನಮ್ಮ ಪಾಡಿಗೆ ನಾವು ಭೂಮಂಡಲದಲ್ಲಿ ನೆಲೆಯಿಲ್ಲದ, ಗುರಿಯಿಲ್ಲದ ರೇಸ್ ಕುದುರೆಯಂತೆ ಜೀವನವನ್ನ ಸಾಗಿಸುತ್ತೇವೆಯೋ, ಇಚ್ಛೆ ಮಾತ್ರಗಳ ಹಿಂದೆ ಓಡುತ್ತೇವೆಯೋ, ಅಲ್ಲಿಯವರೆಗೂ ಕೂಡ ಗುರುವಿನ ಬಲವಿಲ್ಲ, ಗುರುವಿನ ದರ್ಶನವಿಲ್ಲ, ಗುರುವಿನ ಮಾರ್ಗದರ್ಶನ ಮೊದಲೇ ಇಲ್ಲ, ಮನುಷ್ಯನಿಗೆ ಗುರಿ ಎಂಬತಕ್ಕಂಥದ್ದು ಗೊತ್ತೇ ಇಲ್ಲ. ಎಲ್ಲಿ ಯಾವುದಾದ್ರೂ ಪ್ರಯಾಣಕ್ಕೆ ಅಂತ ಹೋಗಿ ಯಾವುದಾದ್ರೂ ಒಂದು ಕಾಡನ್ನ, ದೊಡ್ಡ ಕಾಡು, ಅಮೆಜಾನ್ ಕಾಡು ನೋಡ್ಲಿಕ್ಕೆ ಅಂತ ಹೋಗ್ಬಿಟ್ಟು ಒಬ್ಬ ಮನುಷ್ಯ ತಪ್ಪಿಸ್ಕೊಂಡ್ರೆ, ನಾನು ತಪ್ಪಿಸ್ಕೊಂಡಿದ್ದೀನಿ, ನಾನು ವಾಪಸ್ ಬರಬೇಕು ಅನ್ನೋ ಜ್ಞಾನ ಬೇಕು. ಆಹಾ, ಎಲ್ಲ ಬಂದಿದ್ರು, ಎಲ್ಲ ಹೊರಟೋಗ್ಬಿಟ್ಟಾರೆ, ನಾನೊಂದು ಕ್ಯಾಮ್ರಾ ತಂದಿದ್ದೇನೆ, ನಾನು ಅದನ್ನ ರೆಕಾರ್ಡ್ ಮಾಡೋಣ, ಈ ಪ್ರಾಣಿ ನೋಡೋಣ, ಆ ಪಕ್ಷಿ ನೋಡೋಣ, ಈ ಜೀವಜಂತು ನೋಡೋಣ, ನೀರ್ ಹೇಗೆ ಹರಿತಾ ಇದೆ, ಇಲ್ಲಿ ಬೆಳಕು ಹೇಗೆ ಬರೋದಿಲ್ಲ, ಇದನ್ನ ಆವಿಷ್ಕಾರವನ್ನ ಮಾಡ್ತೀನಿ ಅಂತ ಹೋದ್ರೆ ಯಾವ್ದಾದ್ರು ಒಂದು ಹುಲಿ, ಸಿಂಹ, ಕತ್ತಲೆ ಅಲ್ವಾ, ಬಂದು ತಿಂದುಬಿಡುತ್ತೆ. ಹೀಗೆ ಜೀವನ ಕೂಡ ಅಷ್ಟೇ. ಮನಸ್ಸಿನ ತುಂಬ ಕತ್ತಲೆ ಇದ್ದಂತಹ ಸಂದರ್ಭದಲ್ಲಿ ಮನುಷ್ಯ ಯಾವುದು ಅಶಾಶ್ವತ ತಾತ್ಕಾಲಿಕ ಆ ವಸ್ತುಗಳ ಹಿಂದೆ, ವಿಷಯಗಳ ಹಿಂದೆ ಹೀಗೆ ಪಡೆದದ್ದು ಹೀಗೆ ಹೋಗುತ್ತೆ. ನೀವು ಆಹಾರ ಸೇವನೆಯನ್ನ ಈ ಗಂಟಲಿಂದ ಇಲ್ಲಿವರೆಗೆ ಮಾಡೋವರೆಗೆ ಅದು ರುಚಿಕರ, ನಂತರದಲ್ಲಿ ಹೋಯ್ದಂತ ತಿಂದ್ವೋ ತಿಂದಿಲ್ವೋ, ಹೋಯ್ತೋ ಬಂತೋ ಗೊತ್ತಿಲ್ಲ, ಆ ಸಮಯದಲ್ಲಿ ಮಾತ್ರ ಅದರ ಟೇಸ್ಟ್ ಎಂಬತಕ್ಕಂಥದ್ದು ಲಭ್ಯವಾಗ್ತಕ್ಕಂಥದ್ದು. ಅದಕ್ಕೆ ಯಾವುದೇ ರೀತಿಯಾದಂತಹ ವ್ಯಾಲ್ಯೂ ಎಂಬತಕ್ಕಂಥದ್ದು ತಾತ್ಕಾಲಿಕವಾಗಾಯಿತು, ಶಾಶ್ವತವಾಗಿ ಆಗ್ಲಿಲ್ಲ. ಹಾಗಾಗಿ ಯಾವುದು ತಾತ್ಕಾಲಿಕ, ಯಾವುದು ಆ ಮನುಷ್ಯನನ್ನ ಶಕ್ತಿಶಾಲಿಯನ್ನಾಗಿಸೋದಿಲ್ಲ. ಆ ಮನುಷ್ಯನನ್ನ ಶಕ್ತಿಶಾಲಿಯನ್ನಾಗಿಸುವುದಿಲ್ಲ. ಯಾವ ರೀತಿಯಾದಂಥ ಶಕ್ತಿಶಾಲಿ? ತಾತ್ಕಾಲಿಕವಾದಂತಹ ಶಕ್ತಿಶಾಲಿ ಅಲ್ಲ, ಬದಲಿಗೆ ಶಾಶ್ವತವಾದಂಥ ಶಕ್ತಿಶಾಲಿ ಮತ್ತು ಶಾಂತ ನೆಮ್ಮದಿಯ ನೆಮ್ಮದಿ ಮನುಷ್ಯ ಜೀವನಕ್ಕೆ ಆತ್ಮಕ್ಕೂ ಇರುತ್ತ ಖಂಡಿತ.
ಯಾಕೆಂದ್ರೆ ಈ ಸಾವು ನೋವಿನಿಂದ ಮುಕ್ತವಾಗ್ತಕ್ಕಂಥದ್ದೇ ಅದಕ್ಕೆ ಶಾಂತಿ ಮತ್ತು ನೆಮ್ಮದಿ. ಇಲ್ಲಿದ್ದಂತಹ ಪಕ್ಷದಲ್ಲಿ ಯಾವುದಾದ್ರೂ ಸಂದರ್ಭದಲ್ಲಿ ಈ ಒಂದು ಪ್ರಯಾಣದಲ್ಲಿ ಏನು ಬೇಕಾದರೂ ಕೂಡ ಕರ್ಮಫಲ ನಿರ್ಮಾಣ ಆಗಬಹುದು. ಆ ಕಾರಣಕ್ಕೆ ಶಾಶ್ವತವಾದಂಥ ಸುಖ ಮತ್ತು ಶಾಂತಿ ನೆಮ್ಮದಿಯನ್ನ ಪಡಿಬೇಕಂದ್ರೆ ಆತ್ಮ ತನ್ನನ್ನ ತಾನು ಧ್ಯಾನದ ಮೂಲಕ ನೋಡಿಕೊಳ್ತಕ್ಕಂಥ ಕಾರ್ಯ ಮಾಡಬೇಕು. ಅದಕ್ಕೆ ಮುಂಚಿತವಾಗಿ ಇರ್ತಕ್ಕಂಥ ಅಂಗಾಂಗಗಳೇನಿದ್ದಾವೆ ಆ ಅಂಗಾಂಗಗಳೆಲ್ಲವನ್ನು ಕೂಡ ತಟಸ್ಥಗೊಳಿಸಬೇಕು ಅಥವಾ ಮುಕ್ತಾಯಗೊಳಿಸಬೇಕು ಅಥವಾ ಬಿಡಬೇಕು. ಯಾವುದು ಅಂಗಾಂಗಗಳಾಗಾದ್ರೆ ಇಚ್ಛೆ ಮಾತ್ರ. ಇಚ್ಛೆ ಏನಿದೆ ಅವು ಮಾತ್ರ, ಇಚ್ಛೆ ಮಾತ್ರ ಅಷ್ಟೆ, ನಂಗೇನು ಬೇರೆ ಏನಿಲ್ಲ, ಒಂದು ಇಚ್ಛೆ ಇದೆ ಅಷ್ಟು ಮಾತ್ರ ಅಂತ. ಆ ಇಚ್ಛೆಯಲ್ಲಿ ಅದು ಪ್ರಬಲತೆ ಇದ್ರೆ ಒಂದು ಜನ್ಮ ಜನ್ಮದಿಂದ ಮುಂದಕ್ಕೂ ದೂಡುತ್ತೆ. ಆ ಇಚ್ಛೆ ಮಾತ್ರವನ್ನ ಕೈ ಬಿಡಬೇಕು. ಇಚ್ಛೆಗಳು ಮನುಷ್ಯನಲ್ಲಿ ಉತ್ಪನ್ನವಾಗ್ತಕ್ಕಂತಹ ಇಚ್ಛೆಗಳನ್ನ ಮೊದಲು ಕೈ ಬಿಡಬೇಕು. ಈಗೇನಿದೆ ಭಗವಂತ ಕೊಟ್ಟಿದ್ದು ಪಾಲಿಗೇನಿದೆ ಅದರಲ್ಲಿ ಜೈ ಎನ್ನೋಣ. ಆಗ ನಿಮ್ಮ ಇಚ್ಛೆಗಳೆಲ್ಲವನ್ನು ಕೂಡ ಆಧ್ಯಾತ್ಮಿಕದಲ್ಲಿ ಪೂರ್ಣಗೊಳಿಸ್ಬಿಡ್ತಾರೆ ಭಗವಂತ. ಹೇಗೆ ಅಂತ ಅಂದ್ರೆ, ನೀವು ಸ್ವಲ್ಪ ಬೇಡಿರ್ತೀರಾ, ಭಗವಂತ ಎಲ್ಲಾ ರೀತಿಯ ಮನುಷ್ಯನ ಜೀವನ ಹೇಗಿರುತ್ತೆ ನೋಡು, ನಿಮ್ಗೆ ಬೇಕು ಅಂದ್ರು ಬೇಡ ಅಂದ್ರು ಅದರಲ್ಲಿ ಸುಖ ಸಿಗುತ್ತೋ, ದುಃಖ ಸಿಗುತ್ತೋ, ನೋವು ಸಿಗುತ್ತೋ, ಸಂಕಟ ಸಿಗುತ್ತೋ, ಅಥವಾ ಖುಷಿ ಸಂತೋಷ ಅಗಾಧವಾದಂತಹ ಒಂದು ಮನಃಶಾಂತಿ ಸಿಗುತ್ತೋ, ಎಲ್ಲವನ್ನೂ ಕೊಟ್ಬಿಡ್ತಾರೆ. ತಗೋ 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 ತಗೋ, ಈ ಮನುಷ್ಯ ಜೀವನ ಹೀಗಿರುತ್ತೆ ಅಂತ ನೀವು ಇಚ್ಛೆ ಮಾತ್ರ ಏನೋ ಅದ್ರಲ್ಲಿ ಏನೋ ಒಂದು ಸುಖ ಅಂತ ಕೇಳಿರ್ತಾರೆ, ಅದೇ ಲಭ್ಯ ಆಗ್ಬೇಕಲ್ವಾ? ಅದರದ್ದು ಲಭ್ಯ ಆಗೋದಿಲ್ಲ, ಏನ್ ಬೇಕಾದ್ರೂ ಲಭ್ಯ ಆಗ್ಬೋದು ಅದ್ರಲ್ಲಿ. ಹಾಗೆ ಭಗವಂತ ಏನ್ ಮಾಡ್ತಾನೆ, ಭಗವಂತನಲ್ಲಿ ಶರಣಾದ್ರೆ ನೀನು ಕೊಟ್ಟದ್ದು ಸರಿ, ಅದರಲ್ಲೇ ನಾನು ನಡೀತೇನೆ ಅನ್ನಂತ ಪಕ್ಷದಲ್ಲಿ ಏನಾಗುತ್ತೆ, ಮನುಷ್ಯ ಜೀವನ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ವಿಭಾಗವನ್ನು ಕೂಡ ಒಂದೇ ಜನ್ಮದಲ್ಲಿ ಕೊಟ್ಬಿಡ್ತಾನೆ. ಹಾಗಾಗಿ ಅದು ಪೂರ್ಣ ಆಯ್ತು. ಈಗ ತನ್ನನ್ನು ತಾನು ನೋಡ್ತಕ್ಕಂಥ ಕಾರ್ಯದಲ್ಲಿ ಆ ದಿವ್ಯ ಕಾರ್ಯ ಎಂಬತಕ್ಕಂಥದ್ದೇನಿದೆ, ತನ್ನನ್ನ ತಾನು ಗುರುತಿಸಿಕೊಳ್ತಕ್ಕಂಥದ್ದು, ತನ್ನನ್ನ ತಾನು ಪಡೆದುಕೊಳ್ತಕ್ಕಂಥದ್ದು, ತನ್ನನ್ನ ತಾನು ಪತ್ತೆ ಮಾಡಿ ಪಡೆದುಕೊಳ್ತಕ್ಕಂಥದ್ದು. ಇದಕ್ಕೆ ಧ್ಯಾನವನ್ನ ಮಾಡಬೇಕು, ಇಚ್ಛೆಗಳನ್ನ ತೊರೆಯಬೇಕು, ಯಥಾಶಕ್ತಿಮತಿ ಕಾರ್ಯವನ್ನ ಮಾಡಬೇಕು, ಸಮಯದ ಸದುಪಯೋಗವನ್ನು ಮಾಡ್ಕೋಬೇಕು. ವಿಶೇಷವಾಗಿ ಭಕ್ತಿ ಆಚರಣೆಯನ್ನ ಕೂಡ ನಿಮಗೆ ಮನಸ್ಸಿದ್ದರೆ ಮಾಡ್ಬೋದು, ಇಲ್ಲ ಅಂದ್ರೆ ನಿರಾಕಾರ ಸ್ವರೂಪವನ್ನ ಧ್ಯಾನಿಸಬಹುದು. ಯಾವಾಗ ನೀವು ನಿರಾಕಾರ ಸ್ವರೂಪವನ್ನು ಧ್ಯಾನಿಸ್ತೀರಾ ಅಂತ ಸಂದರ್ಭದಲ್ಲಿ ಮೊದಲನೆಯದಾಗಿ ಗುರುವಿನ ಬಲ ಇಲ್ಲ ಅಥವಾ ದೈವಶಕ್ತಿಯ ಬಲ ಇಲ್ಲ ಅಂದ್ರೆ ಮೊದಲು ಅದನ್ನು ಒದಗಿಸುತ್ತಾರೆ. ಸಕಾರಾತ್ಮಕ ಶಕ್ತಿಯ ಬಲ, ಮಾರ್ಗದರ್ಶನಕ್ಕೆ, ಪ್ರೇರಣೆಗೆ, ಈ ದಾರಿಯಲ್ಲಿ ನಡಿ ಎಂಬತಕ್ಕಂಥ ಜ್ಞಾನವನ್ನು ಕೊಡಲು ಸಕಾರಾತ್ಮಕ ಶಕ್ತಿಯನ್ನ ನಿಯೋಜಿಸ್ತಾರೆ. ನಂತರದಲ್ಲಿ ಆತ್ಮದ ದರ್ಶನ, ನಂತರದಲ್ಲಿ ಪರಮಾತ್ಮನ ದರ್ಶನವಾಗುತ್ತೆ. ಆಗ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಯಾವಾಗ ನೀವು ನಿಮ್ಮನ್ನ ನೀವು ಅರಿತಕ್ಕಂಥ ಕಾರ್ಯವನ್ನು ಮಾಡ್ತೀರಾ ಆಗ ಅವಶ್ಯವಾಗಿ ಬ್ರಹ್ಮಾಂಡವನ್ನು ಕೂಡ ಅರಿತೀರ.
ಹೀಗೆ ತನ್ನನ್ನ ತಾನು ಕಂಡುಕೊಳ್ತಕ್ಕಂಥ ಕಾರ್ಯವನ್ನೇ ಮಾಡಬೇಕು. ಯಾಕೆಂದ್ರೆ ಮನುಷ್ಯನ ಜನ್ಮ ಎಂಬತಕ್ಕಂಥದ್ದೇನಿದೆ ಇದು ಕೇವಲ ಕರ್ಮ ಫಲಗಳೇನಿದ್ದಾವೆ ಅದನ್ನ ಕಳೆದುಕೊಳ್ಳಲು ಇರ್ತಕ್ಕಂಥದ್ದು. ಅನುಭವಕ್ಕೆ ಸಂಬಂಧಪಟ್ಟಂತೆ ಎಷ್ಟೋ ಜನ್ಮವನ್ನ ಆಚರಣೆ ಮಾಡ್ಕೊಂಡು ಬಂದಿರ್ತೀರ, ಅನುಭವ ಆಗಿರುತ್ತೆ. ಆ ಆತ್ಮಜ್ಞಾನ ಎಂಬತಕ್ಕಂಥದ್ದೇನಿದೆ ಅದರಲ್ಲೆಲ್ಲ ರೆಕಾರ್ಡ್ ಆಗಿರುತ್ತೆ ಮತ್ತು ಹೊಸದಾಗಿ ಏನಿರುತ್ತೆ ಅಲ್ವಾ. ಯಾವ್ದಾದ್ರು ವಿಷಯ ಕಲ್ತಿಲ್ಲ, ವಿಷಯ ಆಚರಣೆ ಮಾಡಿಲ್ಲ ಅಂದ್ರೆ ಅದು ಬೇಕಾಗುತ್ತೆ. ಹೀಗೆ ತನ್ನನ್ನು ತಾನು ಕಂಡುಕೊಳ್ಳುವ ಕಾರಣದಿಂದ, ತನ್ನನ್ನು ತಾನು ಗಮನಿಸುವ ಕಾರಣದಿಂದ ಧ್ಯಾನದ ಮೂಲಕ ನಿಮ್ಮನ್ನು ನೀವು ಪತ್ತೆ ಮಾಡಲಿಕ್ಕೆ ಸಾಧ್ಯ ಇದೆ, ಆತ್ಮಸ್ವರೂಪದ ಸ್ಥಿತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ, ಪರಮಾತ್ಮನ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯ ಇದೆ, ಪ್ರಕೃತಿಯ ಬಗ್ಗೆ ಕೂಡ ತಿಳಿಲಿಕ್ಕೆ, ಸೃಷ್ಟಿಯ ಬಗ್ಗೆ ತಿಳಿಲಿಕ್ಕೆ ಕೂಡ ಸಾಧ್ಯ ಇದೆ. ಈ ಆತ್ಮಜ್ಞಾನವನ್ನು ತಿಳಿದ ನಂತರ, ಪರಮಾತ್ಮನನ್ನ ತಿಳಿದ ನಂತರ ಮತ್ತೇನನ್ನು ಕೂಡ ತಿಳಿತಕ್ಕಂಥದ್ದು ಇರೋದೇ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ಗೆ ಇಟ್ಕೊಂಡು ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಹಾಗೆ ಎರಡು ರೀತಿಯಾಗಿ ಆತ್ಮ ಸಮಸ್ಯೆ ನಿವಾರಣೆಗೆ ಆಯಿಲ್ ಕೂಡ ಇದೆ, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks.